ತೀವ್ರ ಕುತೂಹಲ ಕೆರಳಿಸಿದ್ದ ರಾಜ್ಯಸಭೆ ಚುನಾವಣೆಯ ಫಲಿತಾಂಶ, ಗೆದ್ದವರ ಸಂಭ್ರಮದ ನಡುವೆ ಕೇಳಿ ಬಂದಿದೆ ಎನ್ನಲಾದ ವಿವಾದಾತ್ಮಕ ಘೋಷಣೆ, ಬಿಜೆಪಿ ನಾಯಕರ ಪ್ರತಿಭಟನೆ, ಸದನದಲ್ಲೂ ಹೋರಾಟ. ಇದರ ಜೊತೆ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಸುಧಾರಿತ ಬಾಂಬ್ ಸ್ಫೋಟ ನಡೆದಿದ್ದು, ಅಲ್ಪಸಂಖ್ಯಾತರ ಓಲೈಕೆನೇ ಇದಕ್ಕೆಲ್ಲ ಕಾರಣ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಇನ್ನು ಬಹಳ ಕಾಲದಿಂದ ಕಾಯ್ತಾ ಇದ್ದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವರದಿ, ಜನಸಾಮಾನ್ಯರ ಬಾಯಲ್ಲಿ ಜಾತಿ ಗಣತಿ ಅಂತಾನೆ ಫೇಮಸ್ ಆಗಿದ್ದ ವರದಿ ಅಂತೂ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ನ ಲಿಂಗಾಯತ ವೀರಶೈವ ನಾಯಕರು ಈ ವರದಿಗೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇವಿಷ್ಟು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಹಿಮಾಚಲ ಪ್ರದೇಶದಲ್ಲಿ ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ತೀವ್ರ ಮುಖಭಂಗ ಆಗಿದೆ. ಕಾಂಗ್ರೆಸ್ ಶಾಸಕರ ಅಡ್ಡ ಮತದಾನ ಆಗಿದೆ. ಕಾಂಗ್ರೆಸ್ ಒಳಗೆ ಅಸಮಾಧಾನ, ಭಿನ್ನಮತ ಶಮನಕ್ಕೆ ಕಾಂಗ್ರೆಸ್ ಹರಸಾಹಸ ನಡೆಸಿದ್ರೆ, ಉತ್ತರ ಪ್ರದೇಶದ ರಾಜ್ಯಸಭೆ ಚುನಾವಣೆಯಲ್ಲೂ ಕೂಡ ಎಸ್ಪಿ ಶಾಸಕರಿಂದ ಅಡ್ಡ ಮತದಾನ ನಡೆದಿದೆ. ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ತೀವ್ರ ಕುತೂಹಲ ಕೆರಳಿಸಿದ್ದ ರಾಜ್ಯಸಭೆ ಚುನಾವಣೆ ಈ ವಾರ ನಡೆಯಿತು. ರಾಜ್ಯದ ಒಟ್ಟು 4 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ನಿರೀಕ್ಷೆಯಂತೆ ಕಾಂಗ್ರೆಸ್ನ 3 ಮತ್ತು ಬಿಜೆಪಿಯ ಓರ್ವ ಅಭ್ಯರ್ಥಿ ಗೆಲುವನ್ನು ದಾಖಲಿಸಿದ್ರು. 5ನೇ ಅಭ್ಯರ್ಥಿಯಾಗಿ, ಅದು ಕೂಡ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ಕುಪೇಂದ್ರ ರೆಡ್ಡಿ ಅವರು ಸೋಲನ್ನ ಅನುಭವಿಸಿದ್ರು. ಇದು ನಿರೀಕ್ಷೆ ಇತ್ತು. ತಮ್ಮ ಶಾಸಕರು ತಮ್ಮ ಜೊತೆ ಇದ್ದಾರೆ ಅಂತ ತೋರ್ಸೋಕೆ ಈ ಸ್ಪರ್ಧೆ ಅಂತ ಕೊನೆಗೆ ಕುಮಾರಸ್ವಾಮಿ ಅವರು ಹೇಳಿದ್ರು. ಎಲ್ಲೂ ಕೂಡ ತಮ್ಮ ಶಾಸಕರಿಂದ ಅಡ್ಡ ಮತದಾನ ಆಗದಂತೆ ನೋಡಿಕೊಂಡು ಒಗ್ಗಟ್ಟಿನ ಬಲ ಪ್ರದರ್ಶನವನ್ನ ಇಲ್ಲಿ ಮಾಡಿದ್ರು ಅವರು. ಆದ್ರೆ ಬಿಜೆಪಿ ಈ ಒಗ್ಗಟ್ಟನ್ನ ಕಾಯ್ದುಕೊಳ್ಳುವಲ್ಲಿ ವಿಫಲ ಆಯಿತು. ವಿಪ್ ನೀಡಿದ್ರೂ ಕೂಡ ಅದರ ಹೊರತಾಗಿ ಎಸ್.ಟಿ. ಸೋಮಶೇಖರ್ ಕಾಂಗ್ರೆಸ್ ಅಭ್ಯರ್ಥಿಗೆ ಅಡ್ಡ ಮತದಾನ ಮಾಡಿದ್ರೆ ಶಾಸಕ ಶಿವರಾಮ್ ಹೆಬ್ಬಾರ್ ಅನಾರೋಗ್ಯದ ನೆಪ ಒಡ್ಡಿ ಗೈರಾದ್ರು. ಅಲ್ಲಿಗೆ ಈ ಇಬ್ಬರೂ ನಾಯಕರು ಬಿಜೆಪಿಯಿಂದ ಮಾನಸಿಕವಾಗಿ ಹೊರ ಹೋಗಿರೋದು ಸ್ಪಷ್ಟವಾಯಿತು. ವಿಜಯೇಂದ್ರ ಅವರು ಮತ್ತು ಯಡಿಯೂರಪ್ಪ ಅವರ ತೀವ್ರ ಪ್ರಯತ್ನ ಇವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ ವಿಫಲ ಆಗಿದೆ. ಅಡ್ಡ ಮತದಾನವನ್ನ ಸಮರ್ಥನೆ ಮಾಡಿಕೊಂಡಿರೋ ಎಸ್.ಟಿ. ಸೋಮಶೇಖರ್ ಅವರು ಆತ್ಮಸಾಕ್ಷಿಯ ಮತ ಹಾಕಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಇದನ್ನ ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ಬಿಜೆಪಿ ಕ್ರಮ ತೆಗೆದುಕೊಳ್ಳೋಕ್ಕೂ ತೀರ್ಮಾನ ಮಾಡಿದೆ. ಬೆನ್ನಿಗೆ ಚೂರಿ ಹಾಕಿದ್ದಾರೆ, ಇದು ಅಕ್ಷಮ್ಯ ಅಪರಾಧ ಅಂತ ಬಿಜೆಪಿ ನಾಯಕರು ಹೇಳಿದ್ದಾರೆ. ವಿಚಾರವನ್ನ ಹೈಕಮಾಂಡ್ ಗಮನಕ್ಕೂ ಕೂಡ ತರಲಾಗಿದೆ. ಎಸ್.ಟಿ. ಸೋಮಶೇಖರ್ ಕೂಡ ಇದಕ್ಕಾಗೇ ಕಾಯ್ತಿರುವಂತಿದೆ. ಪಕ್ಷ ಮೊದಲು ಕ್ರಮ ತೆಗೆದುಕೊಳ್ಳಿ, ಆ ನೆಪವನ್ನ ಇಟ್ಟು ಕಾಂಗ್ರೆಸ್ಗೆ ಸೇರುವ ಇರಾದೆ ಅವರಿಗಿದ್ದಂತಿದೆ. ರಾಜ್ಯಸಭೆಯಲ್ಲಿ ಅಡ್ಡ ಮತದಾನ ಮಾಡಿದ್ರು ತಮ್ಮ ಶಾಸಕ ಸ್ಥಾನಕ್ಕೆ ಧಕ್ಕೆ ಬರೋದಿಲ್ಲ ಅನ್ನೋದನ್ನ ಅರಿತೆ ಸೋಮಶೇಖರ್ ಈ ರೀತಿ ಮಾಡಿದ್ದಾರೆ. ಇದರ ಜೊತೆ ಮೊನ್ನೆ ಮೊನ್ನೆ ತನಕ ಮೋದಿ ಬೇಕು ಅಂತಿದ್ದ ಜನಾರ್ದನ್ ರೆಡ್ಡಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಮತ ಹಾಕಿದ್ದಾರೆ. ರಾಜಕೀಯ ಅಂದ್ರೇನೆ ಅಧಿಕಾರ ಮತ್ತು ಅವಕಾಶ, ಸ್ವಾರ್ಥ ಅನ್ನೋದನ್ನ ಈ ಚುನಾವಣೆ ಮತ್ತೊಮ್ಮೆ ಸಾಬೀತು ಮಾಡಿದೆ.
STS ಅಂತವರಿಗೆ, ಅಂದ್ರೆ ಸೋಮಶೇಖರ್ ತರದವರಿಗೆ ಪಕ್ಷ ಬಿಡೋಕೆ ಅಥವಾ ಪಕ್ಷವನ್ನ ಮತ್ತೆ ಸೇರೋದಕ್ಕೆ ಕಾರಣಗಳೇ ಇರೋದಿಲ್ಲ. ಇನ್ನು ಜನಾರ್ದನ್ ರೆಡ್ಡಿ ಅಂತವರಿಗೆ ಲಾಭ ನಷ್ಟದ ಲೆಕ್ಕಾಚಾರವೇ ಮುಖ್ಯ ಆಗತ್ತೆ. ಸಿದ್ದರಾಮಯ್ಯನವರು, DK Shivakumar ಅಂತವರಿಗೆ ಗೆಲುವಷ್ಟೇ ಮುಖ್ಯವಾಗತ್ತೆ. ಇಷ್ಟೆಲ್ಲದರ ನಡುವೆ ನೈತಿಕ ಅನೈತಿಕ, ಸರಿ ತಪ್ಪು ಅಂತ ಮಾತಾಡೋದೇ ತಪ್ಪು ಅಂತ ಅನ್ಸೋ ಕಾಲ ಬಂದಿದೆ. ಇನ್ನು ಇದೇ ಚುನಾವಣೆಯ ಸಂಭ್ರಮಾಚರಣೆ ಸಂದರ್ಭದಲ್ಲಿ ವಿವಾದಕ್ಕೆ ಕಾರಣ ಆಗಿದ್ದು ಪಾಕ್ ಪರ ಘೋಷಣೆ ಕೂಗಿದ್ದಾರೆ ಅನ್ನೋ ಆರೋಪ. ಕಾಂಗ್ರೆಸ್ನ ನಾಸಿರ್ ಹುಸೇನ್ ಗೆಲುವನ್ನ ಅವರ ಬೆಂಬಲಿಗರು ಸಂಭ್ರಮ ಮಾಡ್ತಾ ಇದ್ರು ವಿಧಾನಸೌಧದ ಒಳಗೆ. ಈ ಸಂದರ್ಭದಲ್ಲಿ ಮಾಧ್ಯಮಗಳು ಪ್ರತಿಕ್ರಿಯೆಯನ್ನು ಪಡೆಯೋದಕ್ಕೆ ಅಂತ ಹೋದ್ರು. ಇದೇ ಸಂದರ್ಭ ಈ ಘೋಷಣೆ ಕೂಗಲಾಯಿತು ಅನ್ನೋ ಆರೋಪ ಕೇಳಿಬಂದಿದೆ. ಮಾಧ್ಯಮಗಳು ಸುದ್ದಿಯನ್ನ ತಕ್ಷಣ ಬಿತ್ತರಿಸಿದ್ವು. ಇದಕ್ಕೆ ಕೆಲವು ನಾಯಕರು ಅದು ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ, ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದ್ರು. ಬಿಜೆಪಿ ನಾಯಕರು ಪ್ರತಿಭಟನೆಯನ್ನು ಇನ್ನೂ ಕೂಡ ಜಾರಿಯಲ್ಲಿಟ್ಟಿದ್ದಾರೆ. ಪ್ರಕರಣ ದಾಖಲಾಗಿದೆ. ಅಧಿವೇಶನದಲ್ಲೂ ಬಿಜೆಪಿ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವು ಮಂದಿಯನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಸರ್ಕಾರವನ್ನ ವಜಾ ಮಾಡುವಂತೆ ರಾಜ್ಯಪಾಲರಿಗೂ ಬಿಜೆಪಿ ನಿಯೋಗ ಮನವಿಯನ್ನು ಸಲ್ಲಿಕೆ ಮಾಡಿದೆ. ಪಾಕ್ ಪರ ಘೋಷಣೆ ಕೂಗಿದ್ದೇ ನಿಜ ಆದ್ರೆ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಸದನದಲ್ಲೇ ತಿಳಿಸಿದ್ರು. ಆಡಿಯೋ ಮತ್ತು ವಿಡಿಯೋ FSLಗೆ ಕಳಿಸಲಾಗಿದೆ. FSL ವರದಿ ಕೈ ಸೇರಿದ್ರೂ ಅದನ್ನ ಬಹಿರಂಗ ಮಾಡ್ತಿಲ್ಲ ಅಂತ ಬಿಜೆಪಿ ನಾಯಕರು ಆರೋಪ ಮಾಡ್ತಿದ್ದಾರೆ. ವರದಿಯಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದು ಸಾಬೀತಾಗಿದೆ, ಆ ಕಾರಣಕ್ಕೇನೆ ವರದಿಯನ್ನ ಬಹಿರಂಗ ಮಾಡ್ತಿಲ್ಲ ಅಂತಿದ್ದಾರೆ ಬಿಜೆಪಿ ನಾಯಕರು. ಇತ್ತ ವರದಿ ಕೈ ಸೇರಿಲ್ಲ, ಸಿಕ್ಕ ಬಳಿಕ ತಪ್ಪಾಗಿದ್ರೆ ಕ್ರಮ ಅಂತಾನೆ ಗೃಹ ಮಂತ್ರಿಗಳು ಹೇಳ್ತಿದ್ದಾರೆ. ವಿಧಾನಸೌಧದ ಒಳಗೆ ಈ ರೀತಿ ಘೋಷಣೆ ಕೂಗಿದ್ದು ನಿಜವೇ ಆಗಿದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಆಗ್ಲೇಬೇಕಿದೆ. ಇಲ್ಲಿಯವರೆಗೆ ಕೊಡಗು ಪ್ರಕರಣ ಸೇರಿ ಸುಮಾರು 20ಕ್ಕಿಂತ ಹೆಚ್ಚಿನ ಪ್ರಕರಣಗಳಲ್ಲಿ ಘೋಷಣೆಗಳನ್ನ ತಿರುಚಿದ್ದು ತನಿಖೆ ನಂತರ ಬಯಲಾಗಿತ್ತು. ಹಾಗಾಗಿ ಮೊದಲು ಸರ್ಕಾರ FSL ವರದಿಯನ್ನ ಬಹಿರಂಗ ಮಾಡಬೇಕು. ಪಾಕ್ ಅಧಿಕೃತವಾಗಿ ಶತ್ರು ರಾಷ್ಟ್ರವಲ್ಲ ಮತ್ತು ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ರಾಷ್ಟ್ರದ್ರೋಹದ ಪ್ರಕರಣ ಕೂಡ ದಾಖಲಿಸೋಕೆ ಸದ್ಯಕ್ಕೆ ಸಾಧ್ಯವಿಲ್ಲ. ಆದಾಗ್ಯೂ ಇಂತಹ ಮನಸ್ಥಿತಿಯ ಜನರ ವಿರುದ್ಧ ಕ್ರಮ ಆಗಲೇಬೇಕು. ಅಪ್ರಚೋದಿತ ಅನಗತ್ಯ ಸಂದರ್ಭದಲ್ಲಿ ಈ ತರ ಘೋಷಣೆ ಕೂಗಿದ್ರೆ ಅದರ ಉದ್ದೇಶ ಏನು? ಇಂತಹ ಮಾನಸಿಕತೆಯನ್ನ ಕೊನೆಗಾಣಿಸಲೇಬೇಕು. ಮತ್ತದಕ್ಕೆ ಇಡೀ ಸಮುದಾಯವನ್ನ ಹೊಣೆ ಮಾಡುವ ಕೆಟ್ಟ ಚಾಳಿ ಕೂಡ ನಿಲ್ಬೇಕಿದೆ. ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಇದೇ ಘೋಷಣೆ ಕೂಗಿದ್ರು. ಸಿಂದಗಿಯಲ್ಲಿ ಬಿಜೆಪಿ ಕಾರ್ಯಕರ್ತರೇ ಪಾಕ್ ಧ್ವಜ ಹಾರಿಸಿದ್ರು. ಕೊಡಗಿನಲ್ಲಿ ಓರ್ವ ಪತ್ರಕರ್ತ ಮತ್ತು ಸ್ಥಳೀಯ ರಾಜಕಾರಣಿಗಳು ಸೇರಿ ಘೋಷಣೆಯನ್ನೇ ತಿಳಿಸಿದ್ರು. ಇಂತಹ ಮಾನಸಿಕತೆಯ ಜನ ಕೂಡ ಇರ್ತಾರೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡೇ ತನಿಖೆ ನಡಿಬೇಕಿದೆ. ಈ ಪ್ರಕರಣದಲ್ಲಿ ಚಾನೆಲ್ಗಳು ನಡೆದುಕೊಂಡಿರುವ ರೀತಿ ಕೂಡ ತೀರಾ ಬೇಜವಾಬ್ದಾರಿಯುತವಾಗಿತ್ತು. ಪ್ರಕರಣದ ವಿಚಾರಣೆ ನಡೆಯುವ ಮೊದಲೇ ತೀರ್ಪನ್ನ ಕೊಡುವ ನ್ಯಾಯಾಧೀಶರಂತೆ ಟಿವಿ ಆಂಕರ್ಗಳು ವರ್ತಿಸ್ತಾ ಇದ್ರು. ಅದನ್ನು ಕೂಡ ಒಪ್ಪೋಕ್ ಸಾಧ್ಯ ಇಲ್ಲ. ಇನ್ನು ವಿವಾದ ಮಾಡೋಕೆ ಅಂತಾನೆ ಘೋಷಣೆ ಕೂಗಿದ್ರೆ ಆ ಆಯಾಮದಲ್ಲೂ ತನಿಖೆ ಆಗ್ಬೇಕಿದೆ.
ಇನ್ನು ಘೋಷಣೆ ಕೂಗಿದ್ದು ನಿಜವಾಗಿ ಕೂಗಿದವರು ಅವರ ಬೆಂಬಲಿಗರೇ, ಅಂದ್ರೆ ನಾಸಿರ್ ಹುಸೇನ್ ಅವರ ಬೆಂಬಲಿಗರೇ ಆಗಿದ್ರೆ ಅದಕ್ಕೆ ಅವರೇ ಜವಾಬ್ದಾರರಾಗಬೇಕು. ಈ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಯೊಬ್ಬರು ಪ್ರಶ್ನೆ ಮಾಡಿದಾಗ ನಾಸಿರ್ ಹುಸೇನ್ ಅವರು ನಡೆದುಕೊಂಡ ರೀತಿಯಂತೂ ಖಂಡಿತ ತಪ್ಪು. ಉತ್ತರ ನೀಡೋಕೆ ಅವ್ರಿಗೆ ಇಷ್ಟ ಇಲ್ಲದೆ ಇದ್ರೆ ಅದನ್ನ ಸಭ್ಯತೆ ಮತ್ತು ಸಂಯಮದಿಂದ ತಿಳಿಸ್ಬೋದಾಗಿತ್ತು. ಅದನ್ ಬಿಟ್ಟು ಏಯ್ ಹೋಗೋ ಅನ್ನೋ ನಿಮ್ಮ ಮಾತನ್ನ ನಿಮ್ ಮನೆಯಲ್ಲೇ ಇಟ್ಕೊಂಡ್ರೆ ಒಳ್ಳೆಯದು. ವಿಧಾನಸೌಧ ಅನ್ನೋದು ನಿಮ್ ಮನೆ ಅಲ್ಲ, ಮಾಧ್ಯಮದವರು ನಿಮ್ ಮನೆ ಕೆಲಸದವರು ಅಲ್ಲ. ಉತ್ತರ ಕೊಡೋದಿದ್ರೆ ಕೊಡಿ, ಇಲ್ಲ ಅಂದ್ರೆ ಬಿಡಿ. ಆದ್ರೆ ಈ ದರ್ಪ ಇದೆಯಲ್ಲ, ಇದನ್ನ ನಿಂಬಳಿ ಇಟ್ಕೊಂಡ್ರೆ ನಿಮಗೆ ಒಳ್ಳೇದು. ಶಿಕ್ಷಣ, ಜ್ಞಾನ ನಡೆ ನುಡಿಯಲ್ಲಿ ವ್ಯಕ್ತ ಆಗ್ಬೇಕು. ಅದನ್ ಬಿಟ್ಟು ಹೀಗ್ ನಡೆದುಕೊಂಡ್ರೆ ಏನ್ ಕಲ್ತ್ರೂ ಕೂಡ ಏನೂ ಪ್ರಯೋಜನ ಇರೋದಿಲ್ಲ. ಇದರ ಜೊತೆ ಜೊತೆಗೇನೆ ನಿನ್ನೆ ಮಧ್ಯಾಹ್ನ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಸುಧಾರಿತ ಬಾಂಬ್ ಸ್ಫೋಟ ನಡೆದಿದೆ. ಘಟನೆಯಲ್ಲಿ 9 ಜನ ಗಾಯಗೊಂಡಿದ್ದಾರೆ. ಎನ್ಐಎ ಹಾಗೂ ರಾಜ್ಯ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸಿಸಿಟಿವಿ ದೃಶ್ಯಾವಳಿ ಆಧರಿಸಿ ಮಾಹಿತಿಯನ್ನ ಕಲೆ ಹಾಕಿರುವಂತಹ ಅಧಿಕಾರಿಗಳು ಎಲ್ಲ ಆಯಾಮದಲ್ಲೂ ತನಿಖೆಯನ್ನ ಕೈಗೊಂಡಿದ್ದಾರೆ. ಕೆಲವರನ್ನ ವಶಕ್ಕೆ ಪಡೆದಿದ್ದಾರೆ. ಸಿಸಿಟಿವಿಯಲ್ಲಿ ಓರ್ವ ವ್ಯಕ್ತಿ ತಿಂಡಿಯನ್ನ ತಿಂದು ಒಂದು ಬ್ಯಾಗ್ ಅನ್ನ ಇಟ್ಟು ಆನಂತರ ಟೋಪಿಯನ್ನ ಹಾಕೊಂಡು ಹೊರಗಡೆ ಹೋಗಿರೋ ದೃಶ್ಯ ಕೂಡ ಸಿಕ್ಕಿದೆ. ಇದನ್ನ ಆಧರಿಸಿಯೇ ತನಿಖೆ ಈಗ ಮುಂದುವರೆದಿದೆ. ಈ ನಡುವೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ರಾಜ್ಯ ಸರ್ಕಾರದ ಆಡಳಿತವನ್ನ ಟೀಕಿಸಿದ್ದಾರೆ. ಅಲ್ಪಸಂಖ್ಯಾತರ ಓಲೈಕೆನೇ ಇದಕ್ಕೆಲ್ಲ ಕಾರಣ ಅಂತ ಶರ ಬರೆದಿದ್ದಾರೆ. ಪೊಲೀಸರು ಮತ್ತು ಎನ್ಐಎ ಅಧಿಕಾರಿಗಳ ತನಿಖೆಗೆ ಮುನ್ನವೇ ಒಂದು ಸಮುದಾಯವನ್ನ ಗುರಿ ಮಾಡೋ ಪ್ರಯತ್ನ ಸ್ಪಷ್ಟವಾಗಿ ಕಾಣ್ತಿದೆ ಮತ್ತು ಅದು ನೇರವಾಗಿ ಮುಂಬರುವ ಲೋಕಸಭೆ ಚುನಾವಣೆ ಭಾಗವಾಗಿಯೂ ನಮಗೆ ಕಾಣಿಸ್ತಾ ಇದೆ. ಪ್ರಕರಣದ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತನಿಖೆ ನಡೀತಾ ಇದೆ, ಆರೋಪಿಗಳನ್ನ ಬಂಧಿಸ್ತೇವೆ ಅಂತಾನು ಹೇಳಿದ್ದಾರೆ. ರಾಮನ ಸುತ್ತ ನಡೀತಿರೋ ರಾಜಕೀಯದ ನಡುವೆ ರಾಮೇಶ್ವರಂ ಕೆಫೆಯಲ್ಲಿ ಈ ಘಟನೆ ನಡೆದಿರೋದು ಕಾಕತಾಳೀಯವೋ ಅಥವಾ ಪೂರ್ವ ನಿಯೋಜಿತವೋ ಅನ್ನೋದು ತನಿಖೆ ಬಳಿಕ ತಿಳಿಯುತ್ತಾ? ಇನ್ನು ಈ ವಾರದ ಮಧ್ಯಭಾಗ ಹಿಂದುಳಿದ ವರ್ಗಗಳ ಆಯೋಗ ನಡೆಸಿದ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಯಿತು. ಆಯೋಗದ ಅಧ್ಯಕ್ಷರಾಗಿದ್ದ ಕೆ ಜಯಪ್ರಕಾಶ್ ಹೆಗಡೆ ಅವರು ತಮ್ಮ ಅಧಿಕಾರದ ಅವಧಿಯ ಕೊನೇ ದಿನ ವರದಿಯನ್ನು ಸಲ್ಲಿಕೆ ಮಾಡಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ. ವರದಿಯ ಅಂಶಗಳು ಇನ್ನೂ ಬಿಡುಗಡೆ ಆಗಿಲ್ಲ. ವರದಿಯನ್ನ ಸಂಪುಟ ಸಭೆಯಲ್ಲಿ ಇಡ್ತಾರೋ, ಸಂಪುಟ ಉಪಸಮಿತಿಯನ್ನ ರಚನೆ ಮಾಡ್ತಾರೋ ಇನ್ನೂ ತೀರ್ಮಾನ ಆಗ್ಬೇಕಿದೆ. ಈ ನಡುವೆ ವರದಿಯನ್ನ ಸ್ವೀಕರಿಸದಂತೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಕೂಡ ಆಗಿದೆ. ಕಾಂಗ್ರೆಸ್ನ ಬಹುತೇಕ ವೀರಶೈವ ಲಿಂಗಾಯತ ನಾಯಕರು ಈ ವರದಿ ಅವೈಜ್ಞಾನಿಕ ಅಂತ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಮೊದಲು ವರದಿಯನ್ನ ನೋಡಿ, ಆಮೇಲೆ ವರದಿ ವೈಜ್ಞಾನಿಕವೋ ಅಥವಾ ಅವೈಜ್ಞಾನಿಕವೋ ಅನ್ನೋದನ್ನ ತೀರ್ಮಾನ ಮಾಡಿ ಅಂತ ನಿರ್ಗಮನಕ್ಕಿಂತ ಮುಂಚೆ ಜಯಪ್ರಕಾಶ್ ಹೆಗಡೆ ಅವರು ಹೇಳಿಕೆ ಕೊಟ್ಟಿದ್ದಾರೆ. ವರದಿಯ ಸಾರ್ವಜನಿಕ ಚರ್ಚೆ ಅಗತ್ಯ ಅಂತ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಸುಮಾರು 160 ಕೋಟಿ ರೂಪಾಯಿ ಹಣವನ್ನ ವ್ಯಯಿಸಿ ಮಾಡಿದ್ದ ಸಮೀಕ್ಷೆ ಧೂಳು ಹಿಡಿಯೋದು ಕೊನೆಗೂ ತಪ್ಪಿದೆ. ಸರ್ಕಾರ ವರದಿಯನ್ನ ಬಹಿರಂಗ ಮಾಡಿದ್ರೆ ಅದರ ಸಾಧಕ ಬಾಧಕದ ಬಗ್ಗೆ ಚರ್ಚೆ ನಡೆಸಬಹುದು. ತಪ್ಪಾಗಿದ್ರೆ ತಿದ್ದುಕೊಳ್ಳೋಕೆ ಅಥವಾ ತಡೆ ಹಿಡಿಯೋಕೆ, ಮರುಪರಿಶೀಲನೆ ನಡೆಸೋಕೆ ಅವಕಾಶ ಇರುವಾಗ ವರದಿಯನ್ನ ಸ್ವೀಕಾರ ಮಾಡೋದೇ ಬೇಡ ಅನ್ನೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಬಿಜೆಪಿ ಜೆಡಿಎಸ್ ನಾಯಕರಿಗಿಂತ ಹೆಚ್ಚು ವಿರೋಧ ಕಾಂಗ್ರೆಸ್ ನಾಯಕರಿಂದಲೇ ಇದಕ್ಕೆ ಬರ್ತಾ ಇದೆ. ಕೆಲವು ಸ್ವಾಮೀಜಿಗಳು ಇದಕ್ಕೆ ದನಿಗೂಡಿಸಿದ್ದಾರೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಡ ಈ ವರದಿ ಸ್ವೀಕಾರದ ವಿರುದ್ಧ ಸಹಿ ಹಾಕಿದ್ದಾರೆ.
ಇಲ್ಲಿಯವರೆಗೆ ಹಿಂದುಳಿದ ವರ್ಗಗಳ ಆಯೋಗದಿಂದ ಅನೇಕ ವರದಿಗಳು ಸಲ್ಲಿಕೆಯಾಗಿದೆ ಸರ್ಕಾರಕ್ಕೆ. ಕೆಲವು ಸಂದರ್ಭಗಳಲ್ಲಿ ಸರ್ಕಾರದಿಂದ ಅದು ಸ್ವೀಕೃತ ಕೂಡ ಆಗಿದೆ. ಆದರೆ ಅನುಷ್ಠಾನ ಅಂತ ಮಾಡಿರೋದು ಬಹಳ ಕಡಿಮೆ. ಹಾಗೆ ಈ ವರದಿಯು ಸದ್ಯಕ್ಕೆ ಸಲ್ಲಿಕೆಯಾಗಿ ಸ್ವೀಕಾರ ಮಾಡಲಾಗಿದೆ ಅಷ್ಟೇ. ಆಗ್ಬೇಕಾಗಿರೋದು ಇನ್ನೂ ಬಹಳಷ್ಟಿದೆ. ಆದರೆ ಈಗಿನ ರಾಜಕೀಯ ಒತ್ತಡವನ್ನ ಮೀರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅದರ ಸಾರ್ವಜನಿಕ ಚರ್ಚೆಗೆ ಅವಕಾಶ ಮಾಡಿಕೊಡ್ತಾರಾ ಅನ್ನೋ ಅನುಮಾನಗಳು ಕಾಡ್ತಾ ಇದೆ. ಹಿಂದುಳಿದ ವರ್ಗಗಳ ಪಟ್ಟಿಯ ಸಮುದಾಯಗಳ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸ್ಥಿತಿಗತಿಯ ಲೆಕ್ಕಾಚಾರ ಒಂದು ವೇಳೆ ಸಿಕ್ಕರೆ ಯಾವುದೇ ಸರ್ಕಾರಕ್ಕೆ ಸಾಮಾಜಿಕ ನ್ಯಾಯವನ್ನು ಒದಗಿಸೋದಕ್ಕೆ ಬೇರೆ ಬೇರೆ ಯೋಜನೆಗಳನ್ನ ರೂಪಿಸೋದಕ್ಕೆ ಸಾಧ್ಯ ಆಗತ್ತೆ. ಕಾಯ್ದೆ ಅಂದ್ರೆ ಮೂಲ ಕಾಯ್ದೆ ಬಂದಾಗಿನಿಂದ ಇಲ್ಲಿವರೆಗೆ ಒಮ್ಮೆ ಕೂಡ ಪುನರ್ ಪರಿಶೀಲನೆ ಆಗಿಲ್ಲ. ಜಾತಿ ಸಂಖ್ಯೆಯಂತೂ ಅಧಿಕೃತವಾಗಿ ಸಿಕ್ಕಿದ್ದು 1931ರಲ್ಲಿ. ಈ ವರದಿಯಲ್ಲಿ ಜಾತಿ ಕೂಡ ಒಂದಂಶ, ಆದರೆ ಅದೇ ಪ್ರಾಧಾನ್ಯವಲ್ಲ, ಉಳಿದ 53 ಅಂಶಗಳಿದೆ. ಹಾಗಿದ್ದೂ ಕೂಡ ಅದನ್ನ ವಿರೋಧಿಸ್ತಾರೆ ಅಂತಂದ್ರೆ ಬಲಾಢ್ಯರ ಹುನ್ನಾರ ಇಲ್ಲಿ ಎದ್ದು ಕಾಣುತ್ತೆ. ಲಕ್ಷಾಂತರ ಸರ್ಕಾರಿ ನೌಕರರು ಮಾಡಿರೋ ಈ ಸಮೀಕ್ಷೆಯನ್ನ ಸಾರಾಸಗಟಾಗಿ ಅವೈಜ್ಞಾನಿಕ ಅಂತ ಹೇಳೋದಕ್ಕೆ ಸೂಕ್ತ ಕಾರಣವನ್ನು ಈ ವಿರೋಧ ಮಾಡೋರು ಕೊಡ್ತಾ ಇಲ್ಲ. ಇನ್ನು ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಸ್ವತಂತ್ರವಾಗಿ ಅಧಿಕಾರದಲ್ಲಿರೋ ಹಿಮಾಚಲ ಪ್ರದೇಶದಲ್ಲಿ ದಿಢೀರಂತ ರಾಜಕೀಯ ಬೆಳವಣಿಗೆಗಳು ನಡೀತಿ ವಾರ. ಇದ್ದಂತ ಒಂದೇ ಒಂದು ರಾಜ್ಯಸಭೆ ಚುನಾವಣೆಗೆ ಅಂದ್ರೆ ರಾಜ್ಯಸಭೆ ಸ್ಥಾನಕ್ಕೆ ಕಾಂಗ್ರೆಸ್ ತನ್ನ ಹಿರಿಯ ನಾಯಕ ಅಭಿಷೇಕ್ ಮನು ಸಿಂಘ್ವಿ ಅವರನ್ನ ಕಣಕ್ಕಿಳಿಸಿತ್ತು. ಇರುವ ಸಂಖ್ಯಾಬಲದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಗೆಲ್ಲಬೇಕಾಗಿದ್ದ ಸಿಂಘ್ವಿ ಅವರು ತಮ್ಮ ಶಾಸಕರ ಅಡ್ಡ ಮತದಾನದ ಪರಿಣಾಮವಾಗಿ ಸೋತ್ ಹೋದ್ರು. ಇದರಿಂದ ಪಕ್ಷ ತೀವ್ರ ಮುಖಭಂಗವನ್ನ ಅನುಭವಿಸಿತು. ಕೊನೆಯಲ್ಲಿ ಟೈ ಆದ ಚುನಾವಣೆಯಲ್ಲಿ ಚೀಟಿ ಎತ್ತಿದಾಗ ಅದೃಷ್ಟ ಬಿಜೆಪಿ ಅಭ್ಯರ್ಥಿ ಕೈ ಹಿಡಿದಿತ್ತು. ಇಲ್ಲಿ ಕಾಂಗ್ರೆಸ್ನ 6 ಶಾಸಕರು ಅಡ್ಡ ಮತದಾನ ಮಾಡಿದ್ರು. ಈ ಶಾಸಕರ ವಿರುದ್ಧ ಅನರ್ಹತೆಯ ಅಸ್ತ್ರವನ್ನ ಸ್ಪೀಕರ್ ಪ್ರಯೋಗ ಮಾಡಿದ್ರು. ಸಚಿವ ವಿಕ್ರಮಾದಿತ್ಯ ಸಿಂಗ್ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ರು. ಇದರ ನಡುವೆ ಸರ್ಕಾರವನ್ನ ರಚಿಸೋಕೆ ಮುಂದಾದ ಬಿಜೆಪಿ ಅವಿಶ್ವಾಸ ನಿರ್ಣಯ ಮಂಡಿಸೋಕೂ ಕೂಡ ಸಿದ್ಧವಾಗಿತ್ತು. ಬಂಡಾಯ ಶಾಸಕರ ಗೈರಿನಿಂದ ಕಲಾಪದಲ್ಲಿ ಬಜೆಟ್ಗೆ ಅನುಮೋದನೆ ಸಿಗದೆ ಸರ್ಕಾರ ಉರುಳುವ ಭೀತಿ ಕೂಡ ಕಾಂಗ್ರೆಸ್ಗೆ ಎದುರಾಗಿತ್ತು. ಆಗ ಸ್ಪೀಕರ್ ಅವರು ವಿಕ್ರಮಾದಿತ್ಯ ಸಿಂಗ್ ಅವರ ರಾಜೀನಾಮೆಯನ್ನ ಅಂಗೀಕಾರ ಮಾಡದೆ ಒಂದು ದಿನದ ಮಟ್ಟಿಗೆ 15 ಮಂದಿ ಬಿಜೆಪಿ ಶಾಸಕರನ್ನ ಕಲಾಪದಿಂದ ಅಮಾನತು ಮಾಡಿ ಕಾಂಗ್ರೆಸ್ಗೆ ಕೊಂಚ ಕಾಲಾವಕಾಶವನ್ನ ಮಾಡಿಕೊಟ್ರು. ಈ ನಡುವೆ ರಾಜ್ಯದ ಡಿಕೆ ಶಿವಕುಮಾರ್ ಅವರು ಮತ್ತು ಭೂಪಿಂದರ್ ಸಿಂಗ್ ಹೂಡಾ ಹಿಮಾಚಲ ಪ್ರದೇಶಕ್ಕೆ ಭೇಟಿ ಕೊಟ್ಟು ಬಿಕ್ಕಟ್ಟನ್ನ ಬಗೆಹರಿಸುವಲ್ಲಿ ಯಶಸ್ವಿಯಾದರು. ಸದ್ಯಕ್ಕೆ ಹಿಮಾಚಲ ಪ್ರದೇಶದ ಕಾಂಗ್ರೆಸ್ ಸರ್ಕಾರ ಸುಭದ್ರ ಅಂತ ಅನ್ಸಿದ್ರು ಅದಕ್ಕಿನ್ನೂ ಖಾತ್ರಿ ಇಲ್ಲ. ಕಾಂಗ್ರೆಸ್ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲೂ ಅಧಿಕಾರ ಕಳೆದುಕೊಳ್ಳುವತ್ತ ಸಾಗ್ತಾ ಇದೆ. ಇಂಡಿಯಾ ಮೈತ್ರಿಕೂಟಕ್ಕೆ ಕಗ್ಗಂಟಾಗಿದ್ದ ಉತ್ತರ ಪ್ರದೇಶದ ಸೀಟು ಹಂಚಿಕೆಯನ್ನ ಸರಾಗವಾಗಿ ಅಂತಿಮ ಮಾಡಿದ್ರು. ಅಲ್ಲಿನ ರಾಜ್ಯಸಭೆ ಚುನಾವಣೆಯಲ್ಲಿ ಚುನಾವಣೆ ದಿನಾನೇ ಸಮಾಜವಾದಿ ಪಕ್ಷದ ಸಚೇತಕ ರಾಜೀನಾಮೆ ನೀಡಿದ್ರೆ 7 ಶಾಸಕರು ಅಡ್ಡ ಮತದಾನ ಮಾಡಿದ್ರ ಪರಿಣಾಮ ಬಿಜೆಪಿ ಹೆಚ್ಚುವರಿಯಾಗಿ ಒಂದು ರಾಜ್ಯಸಭೆ ಸ್ಥಾನವನ್ನ ತನ್ನದು ಮಾಡಿಕೊಳ್ತು. ಎಸ್ಪಿ ಒಂದು ಸ್ಥಾನವನ್ನ ಕಳ್ಕೊಳ್ಬೇಕಾಯ್ತು. ರಾಜ್ಯಸಭೆ ಚುನಾವಣೆಯ ಸುತ್ತಮುತ್ತ ನಡೆದ ರಾಜಕೀಯ ಬೆಳವಣಿಗೆಗಳನ್ನ ನಾವು ಗಮನಿಸಿದ್ರೆ ಇಂಡಿಯಾ ಮೈತ್ರಿಕೂಟದ ತಂತ್ರಕ್ಕೆ ಬಿಜೆಪಿ ಪ್ರತಿತಂತ್ರ ಸಿದ್ಧ ಮಾಡಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇವಿಷ್ಟು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಈ ವಾರದ ಸುದ್ದಿಗಳಾಗಿತ್ತು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.